ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿರಿ ಸರ್.
TATA intra ಒಂದು ಗಾಡಿ ಕಳ್ಸಿಕೊಟ್ಟಿರಲ್ಲ?
ಹಾಂ, ಹೌದು ಸರ.
ಮಾಡಲ್ ಎಷ್ಟು ಗಾಡಿ?
ಮಾಡಲು 21 ಸರ.
ಓನರ್ ಎಷ್ಟು ಇದ್ದಾರೆ?
ಓನರು ಎರಡು ಆಗಿದಾವೆ ರೀ. ಈಗ ಮೂರನೇದು ತರ್ಡ್ ಓನರ್ ಸರ. ಮೂರನೇದು ಕೊಟ್ಟಿದ್ದೀವಿ ರೀ ಮಾಡ್ಲಿಕ್ಕೆ ಅಲ್ಲಿ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ?
ಬಂದಿಲ್ಲ ಅಷ್ಟೇ, ನಮ್ಮ ಹೆಸ್ರಿಗೆ ಆಗ್ಯದ ಅಲ್ಲಿ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ರನ್ನಿಂಗ್ ಇದೆ ಸರ.
ಅದು ಲೋನ್ ಐತೆ ಗಾಡಿ ಮೇಲೆ?
ಹಾಂ, ಲೋನ್ ಇದೆ ಸರ.
ಲೋನ್ ಇದೆಯಾ?
ಹ್ಞೂ ರೀ, ಲೋನ್ ಕಂಟಿನ್ಯೂ ಬೇಕಾದ್ರೆ ಕೊಡ್ತೇವೆ ಸರ.
ಎಷ್ಟು ಬರ್ತದೆ EMI ಗಾಡಿಗೆ?
EMI 13,800 ಬರ್ತದೆ ಸರ.
13,800?
ಹ್ಞೂ ಸರ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ಒಂದು ಚಿಲ್ಲರೆ ಆಗೈತೆ ಸರ.
ಇಂಜಿನ್ ಕಂಡೀಷನ್?
ಹಾಂ, ಇಂಜಿನ್ ಕಂಡೀಷನು ಚೆನ್ನಾಗಿದೆ ಸರ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹ್ಞೂ ರೀ, ಅದು 60-70% ಅದಾವೆ ಸರ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿದು?
ಮೈಲೇಜು ಅದು 14-15 ಸಿಗ್ತದೆ ಸರ.
14-15?
ಹ್ಞೂ ಸರ.
ಗಾಡಿಗೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಹಿಂದ್ಗಡೆ?
ಇಲ್ಲ ಇಲ್ಲ ಸರ, ಎಕ್ಸ್ಟ್ರಾ ಏನಿಲ್ಲ ಸರ.
ಟೈರ್ ಕಂಡೀಷನ್ ಚೆನ್ನಾಗೈತೆ?
ಹ್ಞೂ ರೀ, ಟೈರ್ ಕಂಡೀಷನ್ ಚೆನ್ನಾಗೈತೆ ರೀ. ಲೋನ್ ಕಂಟಿನ್ಯೂ ಕೊಡ್ತಾ ಇದೀವಿ. 60,000 ಕ್ಯಾಶ್ ಸರ, ಮತ್ತು ಉಳ್ಕಿದ ಲೋನ್ ಕಂಟಿನ್ಯೂ. ಇನ್ನೂ 47 ಕಂತು ಐತೆ ಸರ್.
47 ಕಂತ ಐತೆ. ಎಷ್ಟು ಬರ್ತದೆ EMI ತಿಂಗಳಿಗೆ?
13,800 ಸರ ಒಂದು ಈ ಕಂತು ತಿಂಗಳ.
ಈಗ ಎಷ್ಟು ಕೇಳ್ತೀರಾ ಕೈಗೆ ಅಮೌಂಟು?
60,000 ಸರ.
60,000 ಕೇಳ್ತಾ ಇದ್ದೀರಾ?
ಹ್ಞೂ ಸರ.
60,000 ಫೈನಲ್, ಹೆಚ್ಚು ಕಮ್ಮಿ ಮಾಡ್ತೀರಾ ನೀವು?
ಸರ, ಒಂದು 2-3 ಸಾವಿರ ರೂಪಾಯಿ ಅಷ್ಟು ಇದನ್ನು ಮಾಡ್ತೇವೆ ಸರ್ ಬೇಕಾರೆ.
ಒಂದು 2-3 ಸಾವಿರ ಬಿಡ್ತೀರಾ?
ಹ್ಞೂ ರೀ. ಕ್ಯಾಶ್ ಆದರೆ 5 ಹೇಳ್ತೀವಿ, 10ರಿಂದ 20 ಸಾವಿರ ರೂಪಾಯಿ ಕಮ್ಮಿ ಮಾಡಿ ಕೊಡ್ತೀವಿ, ನಾವೇ ಕ್ಲಿಯರ್ ಮಾಡಿ ಕೊಡ್ತೇವೆ ಸರ್.
ಲೋನ್ ಕಂಟಿನ್ಯೂ ಬೇಕಾದ್ರೆ ಒಂದು 57,000 ಕೊಟ್ಟರೆ ಗಾಡಿ ಕೊಡ್ತೀರಾ?
ಹ್ಞೂ ಸರ.
ಯಾವುದು, TATA intra ಯಾವುದು?
ಹಾಂ, ಮತ್ತು ಹ್ಞೂ ರೀ, ಏನು ರೀ ಇದು, TATA intra V10.
V10 ಗಾಡಿ.
ಹ್ಞೂ ಸರ. ಲಾಯರ್ ಕಡೆ ಅಗ್ರಿಮೆಂಟ್ ಮಾಡಿಸ್ಕೊಡ್ತೇವೆ ಸರ್, ಅವ್ರದ್ದೆಲ್ಲ ಪ್ರೂಫ್ ತೊಗೊಂಡು.
ಲೊಕೇಶನ್ ಎಲ್ಲೈತೆ ಅಂದ್ರೆ ಗಾಡಿ ಇದು?
ಓ, ಇದು ಉತ್ತರ ಕನ್ನಡ, ಕಾರವಾರ ಸರ.
ಕಾರವಾರ.
ಹ್ಞೂ ರೀ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿ, ಲೋನ್ ಕಂಟಿನ್ಯೂ ಮೇಲೆ ಗಾಡಿ ಕೊಡಿ.
ಹ್ಞೂ ರೀ ಸರ್, ಹ್ಞೂ ರೀ sir. Okay sir, thank you sir.